ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತ ಕೆಂಪು ಜ್ಯುವೆಲ್ರಿಯಲ್ಲಿ ಜುಮ್ಕಾನ ತಗೊಬಂದಿನಿ. ಸಖತ್ತಾಗಿದೆ. ತುಂಬಾ ಜನ ಕಸ್ಟಮರ್ ಇಷ್ಟಪಡುವಂತಹ ಜುಮ್ಕಾ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ. ಆಲ್ಮೋಸ್ಟ್ ತ್ರೀ ಸ್ಟೆಪ್ ಇದೆ ಅಂತ ಹೇಳ್ಬೋದು. ಸ್ಟೋನ್ ಗಳನ್ನ ನೋಡ್ತಾ ಇದ್ದೀರಲ್ಲ, ಪರ್ಲ್ ಇದೆ, ಆ, ಮತ್ತೆ ಸ್ಟೋನ್ಗಳಲ್ಲಿ ಪಿಂಕ್ ಇದೆ, ಪಿಂಕ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ, ಆ, ಮತ್ತೆ ವೈಟ್ ಸ್ಟೋನ್ ಇದೆ. ಮತ್ತೆ ಹಿಂದೆಗಡೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ತಿರುಪಾಲ ಸ್ನೇಹಿತರೆ, ಪುಷಪ್ ಟೈಪ್ ಇದೆ. ಸೊ ಸಖತ್ತಾಗಿದೆ. ಇದೆಲ್ಲ ರಿಯಲ್ ಗೋಲ್ಡ್ ಪಾಲಿಶ್. ಹೆಂಗಿದೆ ಅಂತ ಜುಮ್ಕಾ ಬೊಂಬಾಟಾಗಿದೆ ಅಲ್ಲ. ಕೆಂಪು ಜ್ಯುವೆಲ್ರಿ ಇದು. ನೋಡೋದಿಕ್ಕೂ ರಿಯಲ್ ಚಿನ್ನ ತರ ಇರುತ್ತೆ. ನಾನು ನ್ಯಾಚುರಲ್ ಬೆಳಕಲ್ಲಿ ಹೆಂಗ್ ಕಾಣಿಸುತ್ತೆ ಅನ್ನೋದನ್ನ ಗೊತ್ತಾಗ್ಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಬ್ಯಾಕ್ ಸೈಡ್ ಪುಷಪ್ ಇರುತ್ತೆ. ನೋಡಿ, ಇದಕ್ಕೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಇದನ್ನ ಆಫರಲ್ಲಿ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಮೆಟೀರಿಯಲ್ಲು ಇದು ಕಾಪರಲ್ಲಿ ಮಾಡಿರ್ತಾರೆ. ಮತ್ತು ಇದು ಸ್ಟೋನ್ ಎಲ್ಲನೂ ಕೆಂಪು ಸ್ಟೋನ್ಗಳು. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಪೆಂಡೆಂಟ್ ಸೆಟ್ ಅನ್ನ ತಗೊಬಂದಿನಿ. ಅದ್ಭುತ ಅಂದ್ರೆ ಸಖತ್ತಾಗಿದೆ ಸ್ನೇಹಿತರೆ. ಆ, ಇದೆಲ್ಲ ಏಡಿ ಸ್ಟೋನ್ದು ಸ್ನೇಹಿತರೆ, ಪ್ಲಾಸ್ಟಿಕ್ ಸ್ಟೋನ್ಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಲೈಟನ್ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ. ತುಂಬಾ ಯುನಿಕ್ ಆಗಿದೆ ಸ್ನೇಹಿತರೆ ಸೆಟ್ಟು. ಮತ್ತೆ ಸುತ್ತಲೂ ದಪ್ಪ ದಪ್ಪದ ವೈಟ್ ಸ್ಟೋನ್ ಅನ್ನು ಹಾಕಿ ನಂತರ ಇನ್ನೊಂದು ಲೇಯರು ರೌಂಡ್ಗೆ ಸಣ್ಣ ವೈಟ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತೆ ಮಿಡ್ಲಲ್ಲಿ ಒಂದಕ್ಕೆ ಪರ್ಪಲ್ ಹಾಕಿದ್ದಾರೆ, ಇನ್ನೊಂದಕ್ಕೆ ಬೇಬಿ ಪಿಂಕ್ ಅನ್ನು ಹಾಕಿದ್ದಾರೆ. ಸೊ ಮಿಂಟ್ ಪಿಂಕ್ ಅಂತಾನೂ ಕೂಡ ಕರಿಬಹುದು. ಅದ್ರ ಮೇಲ್ಗಡೆ ನೋಡಿ, ಲೈನ್ ನಾಲ್ಕು ಸ್ಟೋನ್ ಹಾಕ್ಬಿಟ್ಟು ಅದ್ರ ನಂತರ ಒಂದು ಫ್ಲವರ್ ಟೈಪು ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಪಟ್ಟಿ, ಸಾರಿ, ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಈ ಚೈನೇ ಆಲ್ಮೋಸ್ಟ್ ಒಂದು three hundred four hundred rupees ಆಗುತ್ತೆ. ಸಖತ್ತಾಗಿದೆ. ಇದೆಲ್ಲಾನು ಟೂ ಗ್ರಾಮ್ ಗೋಲ್ಡು ಕಾಪರ್ ಚೈನ್ಗಳು ಸ್ನೇಹಿತರೆ. ತುಂಬ ಕಸ್ಟಮರ್ ಕೇಳ್ತಾ ಇದ್ದೀರಾ, ಇನ್ವಿಸಿಬಲ್ ಚೈನ್ ಥರ ಸಣ್ಣಕ್ಕಿರೋಂತಹ ಚೈನ್ ಬೇಕು ಅಂತ. ನೋಡ್ರಿ, ಎರಡು ಚೈನು ಬೇರೆ ಬೇರೆ ಟೈಪ್ ಇದೆ. ಮತ್ತು ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಕ್ರೀಮಿಶ್ ಪಾಲಿಶು ಸಖತ್ತಾಗಿದೆ. ಮ್ಯಾಟ್ ಪಾಲಿಶ್ ಅಂತ ಹೇಳ್ಬೋದು, ಆದರೆ ಇದು ಸಂಪೂರ್ಣ ಮ್ಯಾಟ್ ಅಲ್ಲ, ಕ್ರೀಮಿಶ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಏಯ್ಟೀನ್ ಇಂಚಸ್ ಬರುತ್ತೆ ಚೈನು, ಸಖತ್ತಾಗಿದೆ. ಪೆಂಡೆಂಟು ಅಷ್ಟೇನೆ, ಬೇಕಂದರೆ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು. ನೋಡಿ, ಸಖತ್ತಾಗಿದೆ, ಬೊಂಬಾಟಾಗಿದೆ. ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಒಂದು ಸೆಟ್ಗೆ ಅಂದರೆ ಒಂದು ಚೈನ್ಗೆ ಜಸ್ಟ್ ತ್ರೀ ಹಂಡ್ರೆಡ್ ಸಿಗ್ ಸಿಗುತ್ತೆ. ತ್ರೀ ಹಂಡ್ರೆಡ್ಗೆ ಈ ತರಹ ಸೆಟ್ಟು ಎಲ್ಲೂ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಕಡಿಮೆ ಸ್ಟಾಕ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ವೆಬ್ಸೈಟಲ್ಲಾದರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಲಕ್ಷ್ಮಿ ಪೆಂಡೆಂಟ್ ಸೆಟ್ಟನ್ನು ತೊಗೊಂಬಂದಿನಿ. ಈ ಲಕ್ಷ್ಮಿ ಪೆಂಡೆಂಟ್ ಸೆಟ್ಟಲ್ಲಂತೂ ಸುಮಾರು ಒಂದು ನಾಲ್ಕು ತರಹ ಬಂದು ಹೊಟ್ಟೋಗ್ಬಿಟ್ಟಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇವತ್ತು ತಗೊಬಂದಿರೋದು ನಾನು ಓವಲ್ ಶೇಪ್ದು ಪೆಂಡೆಂಟ್ ಸ್ನೇಹಿತರೆ. ಕೆಳಗಡೆ ನೋಡಿ, ಸಖತ್ತಾಗಿದೆ ಅಲ್ಲ ಪರ್ಲು. ಎರಡು ರೌಂಡು ವೈಟ್ ಸ್ಟೋನ್ ಇದೆ, ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ. ನೀವು ಮೊದಲೆಲ್ಲ ನೋಡಿದ್ದು ರೌಂಡ್ ಶೇಪ್ದು ಪೆಂಡೆಂಟು ಮತ್ತು ಮಧ್ಯದಲ್ಲಿ ಗ್ರೀನ್ ಸ್ಟೋನ್. ಇದು ಓವಲ್ ಶೇಪು, ಮಧ್ಯದಲ್ಲಿ ಪಿಂಕ್ ಸ್ಟೋನು ಮತ್ತು ಮೇಲ್ಗಡೆ ನೋಡಿ ಗ್ರೀನ್ ಸ್ಟೋನ್ ಇದೆ. ಮತ್ತು ಈ ಪೆಂಡೆಂಟು ರಿಮೂವೇಬಲ್, ಈ ಚೈನಿಂದ ರಿಮೂವ್ ಆಗೋ ತರಹ ಮಾಡಿಸಿದ್ದೀನಿ. ತುಂಬ ಸಾರಿ ರಿಮೂವ್ ಆಗ್ತಿರ್ಲಿಲ್ಲ. ಸೊ ತುಂಬ ಕಸ್ಟಮರ್ ಕೇಳ್ತಿದ್ರಿ, ಸೊ ನಾನು ನಾರ್ಮಲ್ ಚೈನ್ಗೆ ಹಾಕೋಬೇಕು ಅಂತ. ಸೊ ಇವಾಗ ನೋಡಿ ಹಾಕೋಬೋದು. ಅದು ಕೊಟ್ಟಿರೋಂಥ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಇದು ಕೂಡ ಓವಲ್ ಟೈಪಲ್ಲೇ ಕೊಟ್ಟಿದ್ದಾರೆ. ಮತ್ತು ಕೆಳಗಡೆ ಪರ್ಲನ್ನು ಕೊಟ್ಟಿದ್ದಾರೆ. ಪುಷಪ್ ಟೈಪ್ ಇಯರಿಂಗ್ಸು. ಮತ್ತು ಚೈನು ಹೆವಿ ಇದೆ, ಸ್ನೇಕ್ ಚೈನನ್ನು ಹಾಕ್ಸಿದ್ದೀವಿ, ಸಖತ್ತಾಗಿದೆ ಕ್ವಾಲಿಟಿ. ಈ ಸೆಟ್ಟು ಫುಲ್ಲು ಕೂಡ ಕಾಪರ್ ಮೆಟೀರಿಯಲ್ ಮಾಡಿರೋದು, ಅದ್ರ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಶೇಡ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇದೆ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ನೀವು ಶಾಪ್ಗೆ ಬಂದು ಪರ್ಚೇಸ್ ಮಾಡಬೇಕು, no cash on delivery. Rate ಕೇಳೋದಾದರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸು. ಈ ತರಹ ಸೆಟ್ಟು ಬರೀ ಫೈವ್ ಹಂಡ್ರೆಡ್ ಸಿಕ್ಕಿದ್ರೆ ಯಾಕೆ ಬಿಡ್ಬೇಕು ಹೇಳಿ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಒಂದು ನಕ್ಲೆಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು ನೈನ್ ಲೇಯರ್ಸ್ ಇದೆ ಅನ್ಸ್ಬೋದು ಸ್ಟೋನು. ನೋಡಿ, ಆ, ಒಂದು ಲೇಯರ್ ಬಂದು ಪರ್ಲ್ಸ್ ಇದೆ, ಮತ್ತೊಂದು ಲೇಯರ್ ಬಂದು ಫ್ಲವರ್ ಇದೆ, ಅನಂತರ ಬಂದು ಸ್ಟೋನ್ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಲೇಯರ್ ಸ್ಟೋನ್ ಇದೆ ಸ್ನೇಹಿತರೆ. ಸಖತ್ತಾಗಿದೆ, ಬೊಂಬಾಟ ಇದೆ. ಡಿಸೈನ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಆ, ಲಕ್ಷ್ಮಿ ಬೇಡ ಅನ್ನೋರಿಗೆ ಬೆಸ್ಟ್ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ, ಮೇಲ್ಗಡೆ ಬಂದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಆ ಮೇಲ್ಗಡೆ ಮಾಡಿರುವಂತಹ ವರ್ಕು ಅಷ್ಟೇ ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಇದಕ್ಕೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಮತ್ತು ಹೆವಿ ಕ್ವಾಲಿಟಿ ಪಟ್ಟಿ ಚೈನು ನಮ್ಮಲ್ಲಿ ಸಿಗೋದು. ಮತ್ತು ಇದೆಲ್ಲ ಪ್ಯೂರ್ ಕಾಪರ್ ಸೆಟ್ಟು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಈ ನಕ್ಲೆಸ್ಗೆ ಇಯರಿಂಗ್ಸು ಕೂಡ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬೊಂಬಾಟಾಗಿದೆ ನೋಡಿ, ಬೊಂಬಾಟಾಗಿದೆ. ಪರ್ಲ್ ಇದೆ ಮತ್ತು ಸ್ಟೋನ್ ಇದೆ, pink and green stone combination ಇದೆ. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಇದೆ. ಮತ್ತು ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದರೆ ಮಾತ್ರ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ರೇಟ್ ಕೇಳೋದಾದರೆ, ನಕ್ಲೆಸ್ ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ, ಟೂ ಇಯರ್ಸ್ ವಾರಂಟಿ ಇರುತ್ತೆ. ಆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ರೇರ್ ಮತ್ತು ಯುನಿಕ್ ಆಗಿರುವಂತಹ ಸೆಟ್ಟನ್ನು ತಗೊಂಡಿದ್ದೀನಿ. ಅದ್ಭುತವಾಗಿದೆ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ. ಪೆಂಡೆಂಟ್ ನೋಡಿ, ಬೊಂಬಾಟ ಇದೆ ಅಲ್ಲ ನೋಡಿ. ಸುತ್ತಲೂ ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ, ಮಿಡ್ಲಲ್ಲಿ ವೈಟ್ ಸ್ಟೋನ್ ಹಾಕಿ ಓವಲ್ ಟೈಪ್ದು ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ವೈಟ್ ಪರ್ಲನ್ನು ಹಾಕಿದ್ದಾರೆ ಕೆಳಗಡೆ. ಮತ್ತು ಆ ಕಡೆ ಈ ಕಡೆ ನೋಡಿ ಹಸು ಕೊಂಬು ಥರ ಮಾಡಿದ್ದಾರೆ. ಇದು ಕತ್ಗೆ ಹಾಕೊಳ್ಳೋದು, ಬೊಂಬಾಟ ಕಾಣಿಸುತ್ತೆ, ಯುನಿಕ್ ಆಗಿ ಕಾಣಿಸುತ್ತೆ. ಆ ಡಿಸೈನ್ ನೋಡಿ, ಆ ಒಂದು ಪಟ್ಟಿಗೆ ಡಿಸೈನ್ ಹಾಕಿದ್ದಾರೆ ನೋಡಿ ಹೆಂಗಿದೆ ಅಂತ. ಥರ ಫ್ಲವರು, ಮಧ್ಯದಲ್ಲಿ ಸ್ಟೋನು, ಅನಂತರ ಲೀಫು, ಈ ಥರನೇ ಮಾಡ್ಕೊಂಡು ಹೋಗಿದ್ದಾರೆ. ಯುನಿಕ್ ಆಗಿದೆ. ಬ್ಯಾಕ್ ಸೈಡ್ಗೆ ದಾರಾನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ.
ಚೈನ್ಗೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಆ್ಯಕ್ಚುಲಿ ಚೈನ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಮತ್ತು ಇಯರಿಂಗ್ಸು ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡಿ ಪುಷಪ್ ಟೈಪ್ ಇದೆ, ಕೆಳಗಡೆ ಪರ್ಲು, ಸುತ್ತಲೂ ವೈಟ್ ಸ್ಟೋನು ಮತ್ತು ಗ್ರೀನ್ ಸ್ಟೋನು. ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲಾನು ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಮೆಟೀರಿಯಲ್ಲು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದಿಲ್ಲ. ನಾವೇ ಇದಕ್ಕೆ ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಹೇಳಿದ್ನಲ್ಲ, just three hundred rupees with all over Karnataka free shipping. ತುಂಬ ಕಡಿಮೆ ಸ್ಟಾಕ್ ಇದೆ, ಪಟಾಪಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಸೂಪರ್ ಆಗಿರುವಂತಹ ಒಂದು ಕಡ್ಡಿ ಮಾಟಿಯನ್ನು ತಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ನೋಡಿ, ಬೊಂಬಾಟಾಗಿದೆ ಅಲ್ಲ ನೋಡಿ ಹೆಂಗಿದೆ ಅಂತ. ಆ ಪರ್ಲ್ಗಳು, ಆ ಸ್ಟೋನ್ಗಳು, ಆಹಾ ಅಬ್ಬಬ್ಬಾ ಅನ್ನಂಗಿದೆ. ಮತ್ತೆ ಜುಮ್ಕಾ ಅದಕ್ಕೆ ಮ್ಯಾಚಿಂಗ್ ಒಂಥರ ಹಿಂಗ್ ಜುಮ್ಕಾ ಹಾಕೊಂಡು ಕಡ್ಡಿ ಮಾಟಿನ ಹಾಕೊಂಬಿಟ್ರೆ ಮಾತ್ರ ಹೈಲೈಟಾಗಿ ಕಾಣಿಸ್ತೀರಾ ಸ್ನೇಹಿತರೆ, ಸಖತ್ತಾಗಿ ಕಾಣಿಸ್ತೀರಾ, ಬೊಂಬಾಟಾಗಿ ಕಾಣಿಸುತ್ತೆ, ಯುನೀಕ್ ಆಗಿದೆ. ಮತ್ತೆ ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಸೆಟ್ಗಳು, ಕ್ವಾಲಿಟಿ ಅಂತೂ ಹೈ ಕ್ವಾಲಿಟಿ ಇರುತ್ತೆ. ಇತ್ತೀಚೆಗಂತೂ ಇದು ಟ್ರೆಂಡ್ ಆಗ್ಬಿಟ್ಟಿದೆ ಈ ತರ ಸೆಟ್ಗಳನ್ನ ಹಾಕೊಳ್ಳೋದು. ಮಾಟಿ ಒಂದು ಜೊತೆ ಬರುತ್ತೆ ಸ್ನೇಹಿತರೆ, ಸಿಂಗಲ್ ಅಲ್ಲ. ಇದನ್ನ ಇಯರಿಂಗ್ಸ್ ತರನು ಯೂಸ್ ಮಾಡ್ಬೋದು. ನೋಡಿ ಕೆಳಗಡೆ ಪರ್ಲ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ನೋಡಿ ಒಂದನ್ನು ಇಟ್ಕೊಂಡು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಕೆಳಗಡೆ ಪರ್ಲ್ ಅಲ್ಲಾಡೋದ್ರಿಂದ ಮಸ್ತಾಗಿ ಕಾಣಿಸುತ್ತೆ. ಮತ್ತೆ ಇದನ್ನ ಕಿವಿಗೆ ಹಾಕೊಂಡು ಇದನ್ನ ಕಿವಿಗೆ ಚುಚ್ಕೊಂಡ್ರೆ ಆಯ್ತು ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಇದು ಸ್ವಲ್ಪ ಸ್ಟೋನು ಮತ್ತೆ ಮುತ್ತು ಜಾಸ್ತಿ ಇರೋದ್ರಿಂದ ಇದು ಜೊತೆಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ. With all over Karnataka free shipping, cash on delivery ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಇವತ್ತು ಬುಗುಡಿ ಕಮ್ ಇಯರಿಂಗ್ಸ್ ಅಂತ ಹೇಳ್ಬೋದು. ಪ್ರೆಸ್ಸಿಂಗ್ ಟೈಪ್ ಸ್ನೇಹಿತರೆ, ಯಾವ ಥರನಾದ್ರೂ ಹಾಕೋಬಹುದು, ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ಸ್ಟೋನ್ ಇರುವಂಥದ್ದನ್ನ ತಗೊಬಂದಿನಿ. ನ್ಯಾಚುರಲ್ ಬೆಳಕಲ್ಲಿ ಹೆಂಗ್ ಕಾಣಿಸುತ್ತೆ ಅನ್ನೋದನ್ನ ವಿಡಿಯೋ ಮಾಡಿ ಅಂತ ಕೇಳ್ತಿದ್ರಿ. ಸೊ ಹಾಗಾಗಿ ನ್ಯಾಚುರಲ್ ಬೆಳಕಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಎರಡು ಕಲರಲ್ಲಿ ಬರುತ್ತೆ, ಹಾಗಾಗಿ ನಾವು ಒಂದೊಂದನ್ನ ಹಾಕಿದ್ದೀನಿ ನೋಡಿ. ಇದು full pink and white stone ಆದ್ರೆ ಇದು ಬಂದು ಮಲ್ಟಿ ಕಲರ್ ಸ್ಟೋನ್ದು, ಸಖತ್ತಾಗಿದೆ ಅಲ್ಲ ನೋಡಿ. ಪ್ರೆಸ್ ಮಾಡಿ ಹಾಕೊಳ್ಳುವಂಥದ್ದು ಇದು. ನೋಡಿ ಇದು ಹೇಗಿರುತ್ತೆ ಅಂದ್ರೆ ನೋಡಿ, ಶಂಖಾಕಾರದಲ್ಲಿದೆ. ಮತ್ತೆ ಇದು ನೋಡಿ ಪ್ರೆಸ್ಸಿಂಗ್ ಟೈಪ್ ಇದೆ ನೋಡಿ, ಈ ತರ ಇರುತ್ತೆ. ಇದನ್ನ ಹಾಕೊಳ್ಳೋದು ತುಂಬಾನೇ ಈಸಿ ನೋಡಿ. ಎರಡು ತರ ಹಾಕೋಬಹುದು. ಈ ತರ ಹಾಕೊಂಡು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಕೂತ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ನೋಡಿ, ಇಲ್ಲ ಅಂದ್ರೆ ಉಲ್ಟಾ ಹಾಕೋಬಹುದು, ಶಂಖ ಉಲ್ಟಾ ಬರೋ ತರ ನೋಡಿ, ಕಿವಿ ಒಳಗಡೆ ಈ ತರ ಕೂಡ ಹಾಕೋಬಹುದು. ತರ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ಬಟ್ ಆದ್ರೆ ಆಕ್ಚುಲ್ ಆಗಿ ಇದು ಬುಗುಡಿನೇನೆ, ತುಂಬಾ ಚೆನ್ನಾಗಿದೆ ನೋಡಿ. ಜೊತೆ ಜಸ್ಟ್ ಟೂ ಟ್ವೆಂಟಿ ರುಪೀಸ್ಗೆ ಒಂದು ಜೊತೆಯನ್ನ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕು. ಬೇಕು ಅಂದ್ರೂ ಕೂಡ ಆಮೇಲೆ ಸ್ಟಾಕ್ ಸಿಗೋದಿಲ್ಲ.
ಸೊ ಇದೆಲ್ಲ ಪ್ಯೂರ್ ಕಾಪರ್ ಸ್ನೇಹಿತರೆ, ಹಾಗಾಗಿ ಕಟ್ ಆಗೋದು, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ two twenty, all over Karnataka free shipping, cash on delivery ಸಿಗೋದಿಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಲೇಡೀಸ್ ಬ್ರಾಸ್ಲೆಟ್ನ ತಗೊಂಡಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ಮುದ್ದಾಗಿದೆ ಸ್ನೇಹಿತರೆ. ಕೆಳಗಡೆ ಬಂದ್ಬಿಟ್ಟು ಹಾರ್ಟ್ ಶೇಪ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ಬೋತ್ ಸೈಡ್, ಎರಡೂ ಸೈಡ್ ಹಾಕೋಬೋದು, ಒಂದು ಸೈಡ್ ಅಲ್ಲ, ಎರಡೂ ಸೈಡನ್ನು ಸೇಮ್ ಒಂದು ಪ್ಯಾಟರ್ನಲ್ಲೇ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇದೆಲ್ಲಾನು ಪಂಚಲೋಹದ್ದು ಸ್ನೇಹಿತರೆ, ಒನ್ ಗ್ರಾಮ್ ಗೋಲ್ಡ್ ಅಲ್ಲ, ಪಂಚಲೋಹದ್ದು. ಸೊ ಎಷ್ಟು ದಿವಸ ಹಾಕೊಂಡ್ರು ಕೂಡ ಕಲರ್ ಶೇಡ್ ಆಗೋದಿಲ್ಲ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಇನ್ನೂ ಬಾಳಿಕೆ ಜಾಸ್ತಿ ದಿವಸ ಬರುತ್ತೆ. ನೋಡಿ, ಇದಕ್ಕೆ ತುಂಬ ದೊಡ್ಡ ಹುಕ್ಕನ್ನು ಕೊಟ್ಟಿದ್ದಾರೆ. ನೀವು ಎಷ್ಟು ಉದ್ದ ಬೇಕಾದರೂ ಮಾಡ್ಕೋಬೋದು. ಲಿಂಕನ್ನು ದೊಡ್ಡದು ಚಿಕ್ಕದು ಎರಡೂ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಆ, ಇದೆಲ್ಲದಕ್ಕೂ ಎರಡು ವರ್ಷ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ತುಂಬ ಕಡಿಮೆ ಸ್ಟಾಕ್ ಇದೆ.